ನಾವು ಅಬಕಾರಿ ಆಫೀಸ್ ಆಫೀಸ್ಕ ನಾವು ನಾವು ಇಪ್ಪತ್ತೆರಡು ಮಂದಿ ನಾವು ನ್ಯಾಯ ಕೇಳಕ್ ಹೋದ್ರ ನಮಗ ಅವ ಬೂಟ್ಗಲ್ಲೇ ಒದ್ದಾನ್ರಿ. ರೇವಣ ಸೀತಾ ಹೋಗಾರ ನಮಗೆ ಹ್ಯಾಂಗ್ ಬೇಕಂಗ್ ಸಿಕ್ಕಂಗ್ ಬೈದಾನ್ರಿ. ನಮ್ಮ ಮನೆ ಪರಿಸ್ಥಿತಿ ನಾವು ನ್ಯಾಯ ಕೇಳಕ್ ಹೋಗಿದೆವು, ಅವ ನ್ಯಾಯ ಕೊಡಲ್ಲ, ನಾವು ದಾರು ಬಂದ್ ಮಾಡಂಗಿಲ್ಲ, ಅಲ್ಲೇ ಹೋರಿ ನೀವು ಅಂದಾನ. ಅಂದ ಬಳಕ ನಾವು ಊರಿಗೆ ಬಂದಿ, ಊರಿಗೆ ಬಂದು ಮರುದಿನ ಮತ್ತೆ ಕೀಲಿ ಹಾಕಕ್ ಹೋದ್ರ ನಮಗೆ ಹ್ಯಾಂಗ್ ಬೇಕಂಗ್ ಬೈದಾನ್ರಿ. ನಮಗ್ ನ್ಯಾಯ ಬೇಕು, ದಾರು ಬಂದ್ ಮಾಡ್ಬೇಕು. ಈ ಊರಾಗ ಹೋಗೋಣನೆ ದಾರು ಹ್ಯಾಂಗ್ ಬಂದ್ ಮಾಡ್ರಿ ಅವ್ರು ನಮ್ಗೆ ಹಲ್ಲ ಹಿಡ್ದಾರ. ಅಲ್ಲಿ ಆಕ್ಷನ್ ತಗೋಬೇಕು. ನಾಳೆ ನಮಗೆ ಏನ್ರಿ ಆದ್ರೂ ರೇವಣ ಸೀತ ಹೊಣೆಗಾರ. ನಾಳೆ ನಾವು ಹೆಣ್ಮಕ್ಳಿದೇವು, ನಾಳೆ ನಮ್ಮ ಮ್ಯಾಗ ಬರ್ಲಕತ್ತದ ಅದು. ಇವ್ರು ಹೆಂಗ್ ದಾರು ಬಂದ್ ಮಾಡ್ರ ನಮಗ್ ಹಲ್ಲ ಇಟ್ರ.
ಏ ಅಣ್ಣ, ಸುಮ್ಕೂಡು ಮಾರ್ರೆ.
ನಾಳೆ ಒಂದ್ರ ಸೇರ್ಕೊಂಡು ಒಂದ್ರ ಮ್ಯಾಗ ಹಾಕ್ಲಿಕತ್ತಾರ. ನಾಳೆ ನಾವು ಹೆಣ್ಮಕ್ಳಂತ ಕೆಲಸ, ನಾಳೆ ನಮಗ ಅದು ಆಕ್ಷನ್ ರೇವಣ ಸಿದ್ದ ಮ್ಯಾಗೆ ಬರ್ತದ. ನಾವು ನ್ಯಾಯ ಕೇಳಕ್ ಬಂದಿದ್ದೆವು, ಅವ ಬೂಟ್ಗಲ್ಲಿ ಒದಲಿಕ್ಕೆ ಏನ್ ಅರ್ಥ ಆಗಿತ್ತು ಅವನಿಗೆ? ಅವ ಲೆಂತ ತಿಂದು ಅವ್ರ ಕೈ ಅವ್ರ ಮ್ಯಾಗ ರೇವಣ ಸಿದ್ದನ ಮ್ಯಾಗ ಸುಮಂಗ್ಲನ ಮ್ಯಾಗ ಭಗಂತರ ಮ್ಯಾಗ ಕೇಸ್ ಮಾಡಕ್ ಏನಿತ್ತು? ಲಂಚ ತಿಂದಿದ್ದಿಲ್ಲ, ಅದ್ರಂತೆ ಇದನ್ನು ಮಾಡ್ಬೇಕು. ನಮ್ಮ ನ್ಯಾಯ ಬೇಕು. ದಾರು ಬಂದ್ ಮಾಡ್ಬೇಕು. ಒಟ್ಟ ಎಲ್ಲಾ ಹಳ್ಳಿಗಳದ ದಾರು ಬಂದ್ ಮಾಡ್ಬೇಕು. ಜೀವನ ಹೋಗ್ಲಕತ್ತ. ನಾವಿಲ್ಲ ಅಂದ್ರೆ ಒಟ್ಟು ನಾವು ಸ್ಟೇಷನ್ ಕೂತ್ ಬಿಡ್ತೇವೆ, ನಾವು ಸ್ಟೇಷನ್ ಕೂತ್ ಬಿಡ್ತೇವೆ.
ಅಂದ್ರೆ ಮಾತಾಡ್ತಾರೆ, ಮಾತಾಡ್ಯಾರ, ಮಾತಾಡ್ಲಿ.
ನೋಡ್ರಿ, ಮನ್ಯಾಗ ಒಂದು ಜೋಳ ಸಾಲಲ್ಲ, ಗೋಧಿ ಸಾಲಲ್ಲ, ಅಕ್ಕಿ ಸಾಲಲ್ಲ, ಹೆಂಡ್ರಕೊಳನ್ ತಾಳಿ ಸಾಲಲ್ಲ.
ಹಾ
ಆ ಒಂದು ಕುಡೋದು ಒಂಬತ್ತು ಹತ್ತದು.
ಹಾ
ಆ ನಾವೆಲ್ಲ ಹೊಯ್ಸಾಮ ಹೇಳ್ರಿ?
ಹಾ
ಗೋರ್ಮೆಂಟ್ ಕಾ ದಾರು ಲಾಭದ, ದವಾಖಾನಿಗೆ ಜಟಿಲ್ ಲಾಭದ. ನಾವ್ ನಿಂತ ಹೊಯ್ಕೊಂಬ್ರೆ ನಡ್ಬರ್ಕ? ಏನ ನಾವ್ ದಿನ ಒಂದ್ ರೂಪಾಯಿ ಒಂದ್ ರೂಪಾಯಿ ತಂದು ನಾವು ಮಾಡಿ ಉಂಡೇನಂದ್ರ ಒಲೆ ನೀರ್ ಹಾಕ್ತದ, ಅಡಿಗೆ ಮಾಡಿದ್ರ ನೀರ್ ಹಾಕ್ತಾರ.
ಛತ್ರಿ ಒಂದ್ ಜರ ಮುಂದಕ್ಕೆ ಜರ. ಹಾ.
ಆ ಮನ್ಯಾಗ ಅಕ್ಕಿದೋ ಒಯ್ದು ಮಾಡ್ತಾರ, ಒಳ್ಳಾರ ಬಂಗಾರ ಒಯ್ದು ಒತ್ತಿ ಇಡ್ತಾರ, ಐದ್ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ತೋತಾರ. ನಾವ್ ಏನ್ ಮಾಡಮು? ನಮ್ ಜೀವನ ನೆಮ್ಮದಿ ಇಲ್ಲ. ಒಂದ್ ಈಗ ಮಕ್ಳ ಗಂಡನ ಕೂಡ ಈ ಜೀವನ ಅಂದ್ರೆ ಮಕ್ಳದು ಅದೇ ಅದು. ಯಾರು ಕೂಡ ಇತ್ತಮ್ಮ ನಾವು ನಮ್ಮ ಜೀವನನೇ ಸಾಕು. ನಮಗ್ ಕೋರ್ಟ್ನ್ಯಾಗ ನ್ಯಾಯ ಕೊಡ್ತಾರ ಕೊಡ್ರಿ, ಕೊಡ್ಲಿಲ್ಲ ಅಂದ್ರೆ ನಿಮ್ ಠಾಣದಾಗ ಇಟ್ಕೊಂಡ್ಬಿಡ್ರಿ. ಸತ್ಕಿನ ಹಚ್ಚಾಕದ ನಮ್ ಜೀವನ. ನಾವ್ ಯಾಕ ಅನೂಲ್ ಆಗಿವಿ ಈಗ? ನಮ್ ಪರಿಸ್ಥಿತಿ ಗಂಭೀರ, ಹೊಲ ಹೋಗ್ಯಾವ, ಮನಿ ಹೋಗ್ಯಾವ. ಅಲ್ರಿ, ದಾರುದವ್ರಿಗೆ ಯಾಕೆ ಅಷ್ಟು ಸಿಟ್ಟು ಬರ್ಬೇಕು? ನಾವ್ ಕೇಳಕತ್ತಾರ. ನಾವು ಗೌರ್ಮೆಂಟ್ ಬಂದೆವು, ನಾವ್ ಗೌರ್ಮೆಂಟ್ ಬಂದಿದ್ದೇವೆ. ಏನು ದಾರುದ ಅಂಗಡಿ ಅವನಿಗೆ ಹೆಸರಿಟ್ಟು ಕೇಳಿದೇವ ನಾವು?
ಪಾಲಿ ಬಂದ್ ನಿಂತದ್ರ ನಮ್ ಸೊಸ್ತ್ರ.
ಇಲ್ಲಿ ಅಂಗಡಿ ಅವ್ರಿಗೆ ಹೆಸರಿಟ್ಟು ನೀವು ಮಾರ್ಬೇಡಂದಿವ
ಆದ್ರೆ ಅವ್ರು ಮಾರಾಟ ಮಾಡೋರು ನಿಮ್ಗೆ ಏನ್ರ ಅಂತದ್ರಿ?
ನಮಗ್ ಅಂತಿಲ್ಲ. ಇನ್ ಮ್ಯಾಲ ಅನ್ಬೋದು. ಮುಂದ್ ಆಕ್ಷನ್ ತಗೊಂಡ್ರೆ ಅವ್ನ ಸಿದ್ದನ ಮ್ಯಾಲ ನಮಗ ಅವ್ರ ಅಬ್ಸರ್ವ್ ಮಾಡ್ತಾರ. ನಮಗ್ ಯಾರ ಗಂಡೆ ನೋಡ್ತಾರ, ನಮಗ್ ಬೈಲಿಕತ್ತಾರ, ನಮ್ ಬಾಯ ಮಣ್ಣ್ ಹಾಕ್ಯಾರ ಅಂತಾರ. ನಮಗ್ ಭಯ ಅದ. ನಾಳೆ ಹೆಣ್ಮಕ್ಳಂತ ಕೆಲ್ಸ ಕುಡ್ದಾಗ ಹೇಳ್ತಿರ್ತಾರ್ರಿ. ಆ ಬಂದು ಕುಡ್ದು ಹ್ಯಾಂಗ್ ಬೇಕಂಗ್ ಬೈತಾರ. ಆ ಜಗಳ ಇದ್ದಾಗ ಯಾಕೆ ಬೈಬೇಕು ನಮ್ಗ್? ಒಂದು
ನಿಮ್ಮ ಹೆಸರು ಏನಂತ ಹಾಕೋರ?
ಸರಾಯಿ ಬಂದ್ ಆಗ್ಬೇಕು. ಒಟ್ಟು ದಾರು ಬಂದ್ ಮಾಡ್ಬೇಕು. ನಾವು ದಾರು ಬಂದ್ ಮಾಡ್ಲಿಲ್ಲ ಸ್ಟೇಷನ್ ಕೂತ್ ಬಿಡ್ತೇವೆ.
ಸರಿ ಸರಿ.